Prajadhwani News, Sindagi. ಇದು ಸಾಮಾನ್ಯ ಸುದ್ದಿಯಲ್ಲ, ಇದು ಜನರ ಕೋಪ, ಜನರ ಪ್ರಶ್ನೆ ಮತ್ತು ಸಿಬ್ಬಂದಿಯ ಅಸಡ್ಡೆತನದ ಹೊರಹಾಕು. ಸಮಯ 11 ಗಂಟೆ ಆದರೂ ಲೋಕೋಪಯೋಗಿ ಇಲಾಖೆಯ ಸಿಬ್ಬಂದಿ ಕಚೇರಿಯಲ್ಲೇ ಇಲ್ಲ. ಹೌದು, ನೀವು ಕೇಳ್ತಿರೋದು ನಿಜ. ಕಚೇರಿ ಖಾಲಿ, ಜನ ಮಾತ್ರ ಕಾದು ನಿಲ್ಲುವ ದೃಶ್ಯ. ಸಾರ್ವಜನಿಕರು ಕೇಳಿದರೂ ಉತ್ತರ ಇಲ್ಲ. ಬದಲಿಗೆ ಧಮಕಿ, ಪ್ರಶ್ನೆ ಕೇಳಬೇಡಿ ಅನ್ನೋ ಹೋಳಿಗೆ ಮಾತು.
ಅದ್ರ ಸಂಬಂಧ ಒಂದು ವಿಡಿಯೋ ಮಾಡ್ಲಕತ್ತೀನಿ ರೀ.
ಬೆಳಿಗ್ಗೆ 10 ಗಂಟೆ ಬಾಗಿಲು ತೆರೆದು ಹೋಗೋದು, ಮತ್ತೆ ಮರಳಿ ಬರೋದು 11 ಗಂಟೆ ಅಥವಾ 12 ಗಂಟೆ, ಯಾರಿಗೂ ಗೊತ್ತಿಲ್ಲ, ಅವರಿಗೆ ಮಾತ್ರ ಗೊತ್ತು. Prajadhvani News ತಂಡ ಸತತ ಒಂದು ವಾರ, ಹೌದು, ಒಂದು ವಾರದಿಂದ ಈ ವಿಷಯವನ್ನು ಪರೀಕ್ಷಿಸಿದವು ಮತ್ತು ನಾವು ಕಂಡದ್ದು ಅದೇ ರಾಗ, ಅದೇ ಹಾಡು ಪ್ರತಿದಿನ. ಈ ಬಗ್ಗೆ ಎಇ ಅರುಣ್ ಕುಮಾರ್ ಅವರನ್ನು ಕೇಳಿದಾಗ, ಕ್ವಾರ್ಟರ್ಸಲ್ಲಿ ಮನೆ ಇದೆ, ನಾನು ಮನೆಯಲ್ಲಿದ್ದೇನೆ, 5 ನಿಮಿಷ, 10 ನಿಮಿಷ ಬರ್ತೀನಿ ಅಂದ್ರು. ಆದರೆ ವಾಸ್ತವದಲ್ಲಿ 5 ನಿಮಿಷ 50 ಆಗ್ತಿದೆ, 10 ನಿಮಿಷ 110 ಆಗ್ತಿದೆ. ಸಾರ್ವಜನಿಕರ ಪ್ರಶ್ನೆ, ಕ್ವಾರ್ಟರ್ಸ್ ಕೊಟ್ಟು ಸರ್ಕಾರವೇ ಸೌಲಭ್ಯ ಕೊಟ್ಟು ಇವರು ಮನೆಯಲ್ಲಿರೋದಕ್ಕೇನಾ ಅಥವಾ ಕಚೇರಿಯಲ್ಲಿ ಕೆಲಸ ಮಾಡೋದಕ್ಕೇನಾ? ಇದೊಂದ್ರಲ್ಲ, ಹಿಂದೆ ನಡೆದ ಅಂಬೇಡ್ಕರ್ ಫೋಟೋ ಅವಮಾನ ಘಟನೆ ಎಲ್ಲರೂ ನೆನಪಿಟ್ಟೇ ಇರ್ತೀರಿ. ಮೊಲೆಯಲ್ಲಿ ಬಿಸಾಡಲಾಗಿದ್ದ ಫೋಟೋ, ಫಂಗಸ್ ಹಿಡಿದ ಗಲೀಜ್ ಸ್ಥಿತಿ, ದಲಿತ ಸಂಘರ್ಷ ಸಮಿತಿವರೆಗೆ ಹೋಗಿ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದ ಘಟನೆ. ಅದೇ ಅರುಣ್ ಕುಮಾರ್, ಅದೇ ಇಲಾಖೆ. ಇದು ಒಂದೇ ಘಟನೆ ಅಲ್ಲ. ಪಿಡಬ್ಲ್ಯೂಡಿ ಇಲಾಖೆ ಬೇಜವಾಬ್ದಾರಿತನಕ್ಕೆ ಹೆಸರುವಾಸಿಯಾಗ್ತಿದೆ. ಒಂದು ಕಡೆ ರಾಷ್ಟ್ರೀಯ ನಾಯಕ ಅಂಬೇಡ್ಕರ್ಗೆ ಅವಮಾನ, ಇನ್ನೊಂದು ಕಡೆ ಜನ ಕೆಲಸದಲ್ಲಿ ಅಸಡ್ಡೆ. ಇದು ಸಹಿಸುವ ಮಟ್ಟ ಮೀರಿ ಹೋಗಿದೆ. Prajadhvani News ಹೇಳೋದು ಒಂದೇ ಒಂದು ಮಾತು, ಇಂತಹ ಸಿಬ್ಬಂದಿ ವಿರುದ್ಧ ತಕ್ಷಣ ಕ್ರಮ ಅನಿವಾರ್ಯ. ಸಾರ್ವಜನಿಕರು ಕಾಯ್ತಿದ್ದಾರೆ, ಉತ್ತರ ಬೇಕು, ಕ್ರಮ ಬೇಕು. ಮಂಜುನಾಥ್ ಗೋಡೇಕರ್, Prajadhvani News, Sindagi.